ಹಲೋ, ಎಲ್ರಿಗೆ ನಮಸ್ಕಾರ. ಶಾಂತ ಮಾರ್ಗ ತರಗತಿಗಳಿಗೆ ತಮಗೆಲ್ಲ ಸ್ವಾಗತ. ಎಂದಿನಂತೆ ನಮ್ಮ ಶಾಂತ ಮಾರ್ಗದ ಮೂಲ ಮತ್ತು ಮೊದಲ ತತ್ವ question paper decoding. Previous year question paper ಆಧಾರದ ಮೇಲೆ ಪ್ರಿಪೇರ್ ಆಗ್ತಕ್ಕಂಥದ್ದು, ನಂತರದಲ್ಲಿ ಹೋಮ್ವರ್ಕ್ ಮಾಡ್ತಕ್ಕಂಥ ಕೆಲಸ. Active participation from both teacher and aspirants, ಅಂದರೆ ಪಾಠ ಮಾಡುವವರು ಮತ್ತು ಪಾಠ ಕೇಳುವವರ ನಡುವೆ ಸಮನಾದ ಒಂದು ಎಫರ್ಟ್ ಇದ್ದಾಗ ಮಾತ್ರ ರಿಸಲ್ಟ್ ತೆಗೆಯಲು ಸಾಧ್ಯ. ಈ ನಿಟ್ಟಿನಲ್ಲಿ ಕಮ್ಯುನಿಕೇಶನ್ ಪೇಪರ್, ಈಗ ಇತ್ತೀಚಿನ ಎಲ್ಲ ಸಿ ಗ್ರೂಪ್ ಎಕ್ಸಾಮ್ಸ್ಗೆ ಬೇಕಾಗಿರ್ತಕ್ಕಂಥ ಕಮ್ಯುನಿಕೇಶನ್ ಪೇಪರು ಈಗ ಆಲ್ರೆಡಿ ನಾವು ಕನ್ನಡ ಮತ್ತು ಕಂಪ್ಯೂಟರ್ ಅನ್ನು ಸ್ಟಾರ್ಟ್ ಮಾಡಿದೀವಿ. ಇಂಗ್ಲೀಷನ್ನು ನಾವು ಹುಡುಕ್ತಾ ಇದ್ವಿ ಮಾರ್ಕೆಟಲ್ಲಿ ಯಾರಿದ್ದಾರೆ ಅಂತೇಳಿ. ನನಗೆ ಇಂಗ್ಲೀಷಿಗೆ ಸಂಬಂಧಪಟ್ಟಾಗೆ ಅನೇಕ HODಗಳು ಗೊತ್ತಾಯ್ತು. HODಗಳು ನಮ್ಮನ್ನ ಸಂಪರ್ಕ ಮಾಡಿದ್ರು. ಬಹಳಷ್ಟು college retired English HOD professors ಎಲ್ಲ ಬಂದರು. ಸೊ ನನಗೆ ಯಾಕೋ ಯಾರು ಇಷ್ಟ ಆಗಲಿಲ್ಲ. ಏನಕ್ಕೆ ಅಂತಂದ್ರೆ ಅವ್ರಿಗೆಲ್ಲ ನಾಲೆಡ್ಜ್ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ನನ್ನ ವಯಸ್ಸಿನಷ್ಟು ಅವ್ರಿಗೆ ಅನುಭವ ಇದೆ, ಒಪ್ಕೊಂತೀನಿ. ಅವರಿಗೆ ಶೇಕ್ಸ್ಪಿಯರ್ ಅನ್ನು ಮೀರಿಸುವಷ್ಟು ಇಂಗ್ಲಿಷ್ ಜ್ಞಾನ ಇದೆ, no doubt in that. But ನಮಗದು ಬೇಕಿಲ್ಲ. ನಮಗಿಲ್ಲಿ ಬೇಕಿರೋದು ಏನು ಅಂತಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಸಿ ಗ್ರೂಪ್ ಅನ್ನ ಕ್ಲಿಯರ್ ಮಾಡಬೇಕು. ಸಿ ಗ್ರೂಪ್ಗೆ ಎಷ್ಟು ಬೇಕು ಇಂಗ್ಲಿಷ್ ಅಷ್ಟನ್ನೇ ಕಲ್ತ್ಕೋಬೇಕು, ಓದ್ತಾ ಇರಬೇಕು. ಸೊ ಈ ನಿಟ್ಟಿನಲ್ಲಿ ಸಿಕ್ಕಂತಹ ಒಂದು ಪ್ರತಿಭೆ ಅಂತಂದ್ರೆ ಶಿವಕುಮಾರ್ ಮಾವಲಿ ಸರ್. ಸರ್ ಅವ್ರಿಗೆ ನಿಮ್ಗೆಲ್ಲ ಪರಿಚಯ ಇರುತ್ತೆ. ಈಗ ಆಲ್ರೆಡಿ ಅವರು ಸಾಕಷ್ಟು ಪುಸ್ತಕಗಳನ್ನು ಬರೆದಿದ್ದಾರೆ. ಸೊ ಇಂಗ್ಲಿಷ್, ಜನರಲ್ ಇಂಗ್ಲಿಷ್ ಅಂತೇಳಿ ಸಾಕಷ್ಟು ಕಂಪನಿ, ಖಾಸಗಿ ಕಂಪನಿಗಳಿಗೆ ಪೇಪರ್ ಸೆಟ್ ಮಾಡ್ತಾರೆ. ತದನಂತರದಲ್ಲಿ ಈ ಒಂದು ಫೀಲ್ಡ್ ಅಲ್ಲಿ ತುಂಬಾ ಆಳವಾದ ಅಧ್ಯಯನವನ್ನು ಮಾಡ್ಕೊಂಡಿದ್ದಾರೆ ಮತ್ತೆ ಟೀಚಿಂಗ್ ಮಾಡಿದ್ದಾರೆ. ಸಾಕಷ್ಟು ವಿದ್ಯಾರ್ಥಿಗಳಿಗೆ, ಒಂದು 2000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಟೀಚಿಂಗ್ ಮಾಡಿದ್ದಾರೆ. ನಂಬರ್ 1. ನಂಬರ್ 2, ಇಲ್ಲಿ ಈ ಸ್ಪರ್ಧಾತ್ಮಕ ಪರೀಕ್ಷೆಯ ಆಳುಗಳು, ಬೀಳುಗಳು, ಏಳುಗಳು ಇವುಗಳೆಲ್ಲ ಬಗ್ಗೆ ನನಗೆ ಗೊತ್ತಿದೆ, ಅದರ ಬಗ್ಗೆ ಡೌಟೇ ಇಲ್ಲ. ಸೊ ಅವರದ್ದು ಜ್ಞಾನ, ನಮ್ದು ಅಪ್ರೋಚ್. ಸೊ ಈ ರೀತಿಯಾಗಿ ನಾವು ಪಾಠ ಮಾಡ್ಬೇಕಂತೇಳಿ ಥಿಂಕ್ ಮಾಡ್ಬೇಕಾದಾಗ ಅವ್ರು ನಮಗೆ ಮ್ಯಾಚ್ ಆದ್ರು. ಸೊ ಈ ನಿಟ್ಟಿನಲ್ಲಿ ಅವರ ಇಂಗ್ಲಿಷ್ ಜ್ಞಾನ, ನನ್ನ HYT high yielding topic approach and previous year question paper decoding ಎರಡು ಎನರ್ಜಿ, ಇವ್ರದ್ದು ಇಂಗ್ಲಿಷ್ ಎನರ್ಜಿ, ನಂದು approach energy. Energy plus energy leads to synergy ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ಶಿವಕುಮಾರ್ ಸರ್ ಅವರು ಇಂಗ್ಲಿಷ್ ಕ್ಲಾಸನ್ನ, ಅಂದ್ರೆ ಸಿ ಗ್ರೂಪಿಗೆ ಬೇಕಾದಂತಹ ಇಂಗ್ಲಿಷ್ ಕ್ಲಾಸ್ ಅನ್ನು ತೆಗೆದುಕೊಳ್ತಾರೆ. ಈ ನಿಟ್ಟಿನಲ್ಲಿ ನಮ್ಮ ಶಾಂತ ಮಾರ್ಗದ ತತ್ವದಂತೆ ಹೈ ಯೀಲ್ಡಿಂಗ್ ಟಾಪಿಕ್ಸ್ ಏನು, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಏನು, ಕಂಪಲ್ಸರಿ ನಮ್ಮ ತಂದೆ ಮತ್ತು ತಾಯಿಯಾದಂತಹ KPSC, KEAದವ್ರನ್ನ ಹಿಡ್ಕೊಂಡೆ ನಾವು ನಿಮ್ಮ ಮುಂದೆ ಡಿಸ್ಕಸ್ ಮಾಡ್ತೀವಿ. I am hand overing mic to the Shivakumar sir.
Thank you sir. ಮೊದಲನೇದಾಗಿ thank you for bringing me on board. ನಿಮ್ಮ ಈ ಪ್ರಯತ್ನ ಏನಿದೆ, ನಾನು ಕೂಡ ಸಾಕಷ್ಟು ಸಂದರ್ಭಗಳಲ್ಲಿ ತರಗತಿಗಳನ್ನು ಮಾಡ್ತಾ ಇರುವಾಗ ಹೇಳ್ತಾ ಇರ್ತೀನಿ. ಪರೀಕ್ಷೆ ಅಂದ್ರೆ ನನಗೆ ಗೊತ್ತಿರೋದೆಲ್ಲದೂ ಬರೆಯೋದಲ್ಲ, ಏನ್ ಪ್ರಶ್ನೆ ಕೇಳಿದಾನೋ ಅದಕ್ಕೆ ಉತ್ತರ ಆದ್ರೆ ಮಾತ್ರ ನಮ್ಗೆ ಅಂಕಗಳು ಲಭಿಸುತ್ತೆ ಅನ್ನುವಂಥದ್ದು. ಬಟ್ ಅದಕ್ಕೆ ಮುಂಚೆ ನಮ್ಮ ಪ್ರಿಪರೇಷನ್ ಇರಬೇಕಾಗತ್ತೆ. ಇದು ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟ ಪ್ರಶ್ನೆ ಆಗಿರೋದ್ರಿಂದ ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು PYQ ಅಂತ ಏನ್ ಕರಿತೀವಿ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್, ಅವುಗಳನ್ನ ಡೀಲ್, ಇದೊಂದು ಹೊಸ ಅಪ್ರೋಚ್, ನನಗೂ ಖುಷಿ ಅನ್ನಿಸ್ತು. ಆಕ್ಚುಲಿ ನಾನು ಅದರ್ ವೇ ರೌಂಡ್ ಮಾಡ್ತಾ ಇದ್ದೆ, ಕಾನ್ಸೆಪ್ಟ್ ಜೊತೆ ಜೊತೆಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಅನ್ನ. ಬಟ್ ಸರ್ ಅಪ್ರೋಚ್ ಏನಿದೆ ಅಂದ್ರೆ, ಸಾಧ್ಯವಾದಷ್ಟು ನಾವು PYQ ಇಟ್ಕೊಂಡೇ ಈ ರೂಲ್ಸ್ ಗಳನ್ನ ಹೇಳ್ತಾ ಅವರಿಗೆ ಡಿಕೋಡ್ ಮಾಡ್ತಾ ಹೋದ್ರೆ ಸಹಾಯ ಆಗತ್ತೆ ಅಂತ ಸರ್ ಅಂತ ಅಂದ್ರು. Okay, will do that also ಅಂತೇಳಿ we have come to a concurrence. So ಆ ನಿಟ್ಟಿನಲ್ಲಿ ಇವತ್ತು ಸ್ಯಾಂಪಲ್ ಆಗಿ ಒಂದಷ್ಟು ಪ್ರಶ್ನೆಗಳನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀವಿ. ಹಳೆಯ ಪತ್ರಿಕೆಗಳಲ್ಲಿ ಯಾವಾಗ ಬಂದಿದೆ ಮತ್ತೆ ಆನ್ಸರ್ ಏನು ಅನ್ನುವಂಥದ್ದು. ಅದಕ್ಕೆ ಮೊದಲನೇದಾಗಿ ಆರ್ಟಿಕಲ್ಸ್ಗೆ ಸಂಬಂಧಪಟ್ಟ ಕೆಲವು ಪ್ರಶ್ನೆಗಳನ್ನ ಇಲ್ಲಿ ತಗೊಂಡು ಬಂದಿದ್ದೀವಿ ನಾವು. ಆರ್ಟಿಕಲ್ಸ್ಗೆ ಅಂದ್ರೆ ಈಗ ಪ್ರತಿ ಪತ್ರಿಕೆಯಲ್ಲಿ ನಾವೆಲ್ಲ ನೋಡಿ 5ನೇ ಕ್ಲಾಸಿಂದ ಓದ್ಕೊಂಡು ಬಂದಿದೀವಿ. ಅಟ್ಲೀಸ್ಟ್ ಕನ್ನಡ ಮೀಡಿಯಂ ಬಂದ್ರು 5ನೇ ಕ್ಲಾಸಿಂದ ಇಂಗ್ಲಿಷ್ ಇಂಟ್ರೊಡ್ಯೂಸ್ ಆದ ದಿನದಿಂದ ಮತ್ತೆ ಅವೇ ಪ್ರಶ್ನೆಗಳೇ ನಮ್ಮ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಇದಾವೆ. ಆದ್ರೂ ಎಷ್ಟೋ ಸರಿ ನಮ್ಗೆ ಆನ್ಸರ್ ಗೊತ್ತಾಗ್ತಾ ಇಲ್ಲ ಅಥವಾ ತಪ್ಪು ತಪ್ಪು ಬರ್ದ್ ಬರ್ತಾ ಇದೀವಿ. ಕಾರಣ ಏನು ಅಂದ್ರೆ ನಾವು ಆ ಹಂತದಲ್ಲಿ ಅಷ್ಟೊಂದು ಸೀರಿಯಸ್ ಆಗಿ ಅದನ್ನ ಅರ್ಥ ಮಾಡ್ಕೊಳ್ಳೋ ಲೆವೆಲ್ಗೆ ಓದಿಲ್ಲ. ಒಂದು ಪರೀಕ್ಷೆಗೆ ಅಂತ ಅನ್ನುವ ರೀತಿಯಲ್ಲಿ ಹೇಗೋ ಪಾಸ್ ಹಾಕೊಂಡು ನೋಟ್ಸ್ ವೈಸ್ ಬರ್ದ್ ಬಂದ್ಬಿಟ್ಟಿದೀವಿ. ಬಟ್ ಈಗ ಒಂದು ಡಿಗ್ರಿ ಲೆವೆಲ್ಲಿನ ಎಕ್ಸಾಮ್ಗೆ ನೀವು ಬರೀತೀರಿ ಅಂತ ಆದಾಗ ಅದರ ಹಿಂದಿನ ರೂಲ್ಸ್ ಏನು, ಗೈಡ್ಲೈನ್ ಏನು ಅನ್ನುವಂಥದ್ದು ನಿಮಗೆ ಬೇಕಾಗುತ್ತೆ. ಬಿಫೋರ್ I start anything, ಬಹುಶಃ ನಿಮ್ಗೆ ಈಗ ಆಲ್ರೆಡಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗೋರಿಗೆ ಅಥವಾ ಬರ್ದಿರೋರಿಗೆ ಅಥವಾ ಹಳವರಿಗೆ ಸರ್ ಆಲ್ರೆಡಿ ಹೇಳಿದ್ರು ಹೇಳಿರ್ಬೋದು, ಯಾವುದೇ MCQ ನ ನಾವು ಅಟೆಂಡ್ ಮಾಡುವಾಗ ಎರಡು ಒಂದ್ ಸೆಕೆಂಡ್ ಬರುತ್ತಲ್ವಾ, ಒಂದು MCQ ಪ್ರಶ್ನೆಯನ್ನ ನಾವು ಅಟೆಂಡ್ ಮಾಡುವಾಗ ಯಾವುದೇ ಪತ್ರಿಕೆದು ಫಾರ್ ಎಕ್ಸಾಂಪಲ್ ಎರಡು ಬೇಸಿಸ್ ಅಲ್ಲಿ ಆನ್ಸರ್ ಮಾಡ್ತೀವಿ. ಒಂದು ಎಮೋಷನ್, ಇನ್ನೊಂದು ಗೈಡ್ ಲೈನ್. ಎಮೋಷನ್ ಅಂದ್ರೆ ಏನು ಅಂದ್ರೆ ನನಗೇನು ಗೊತ್ತಿಲ್ಲ ಆನ್ಸರ್, ಸೊ ಎ ಬರುತ್ತೋ ಬಿ ಬರುತ್ತೋ ಸಿ ಬರುತ್ತೋ ಡಿ ಯಾವುದೋ ಒಂದನ್ನ ಸೆಲೆಕ್ಟ್ ಮಾಡುವಂಥದ್ದು. ಮೇಲ್ನೇ ಪ್ರಶ್ನೆಗೆ ಬಿ ಆನ್ಸರ್ ಇದೆ ಅಂದ್ರೆ ಇದಕ್ಕೆ ಬಿ ಇರಕ್ ಸಾಧ್ಯವೇ ಇಲ್ಲ, ಸಿಗೆ ಹೋಗೋಣ ಅಥವಾ ಡಿಗೆ ಹೋಗೋಣ ಅಂತ ಡೌಟ್ ಇದ್ದಾಗ this is what I call emotion. It will not work out in any exam. You have to follow what? Guideline. ಯಾವಾಗ ನೀವು ಗೈಡ್ ಲೈನ್ ಅನ್ನ ಬೇಸ್ ಆಗಿ ಇಟ್ಕೊಂಡು, ಫಾರ್ ಎಕ್ಸಾಂಪಲ್ ಅದಕ್ಕೆ ಬರ್ತಾ ಇದ್ದೀನಿ ನಾನು, I have met dash one eyed man ಅಂತಿದೆ PDO NHK paper ಅಲ್ಲಿ ಡಿಸೆಂಬರ್ 8, 2024ರಲ್ಲಿ ಆದಂತಹ ತುಂಬಾ ರೀಸೆಂಟ್ ಪತ್ರಿಕೆ ಇದು, ಅದರಿಂದನೇ ಕ್ವಶನ್ ಅನ್ನ ತಗೊಂಡ್ ಬಂದಿದೀವಿ. ಇದಕ್ಕೆ ಆನ್ಸರ್ ಏನು? ಆರ್ಟಿಕಲ್ಸ್ ಅಂದ ತಕ್ಷಣ ನಮ್ಗೆಲ್ಲ ಗೊತ್ತು ಎ ಅಂಡ್ the ಇದೆ ಅನ್ನುವಂಥದ್ದು. ಇಲ್ಲಿರುವ ಕೀ ಪಾಯಿಂಟ್ ಏನು ಅಂದ್ರೆ, ಅನೇಕ ಪ್ರಶ್ನೆಗಳಲ್ಲಿ ನನ್ ಆಫ್ the article ಅಥವಾ ನನ್ ಆಫ್ the above ಅನ್ನೋದು ಆನ್ಸರ್ ಆಗಿ ಬಂದಿದೆ. ನಮ್ಮ ಬಹಳಷ್ಟು ಸಂದರ್ಭಗಳಲ್ಲಿ ಸ್ಕೂಲು ಕಾಲೇಜಿನ ಗ್ರಾಮರ್ ಅಲ್ಲಿ ನಾವು ಅದನ್ನ ಕಲ್ತಿರೋದಿಲ್ಲ. ಯಾವಾಗ ನನ್ ಆಫ್ the above ಬರುತ್ತೆ ಅನ್ನೋದನ್ನು ನಾನು ಪ್ರಶ್ನೆಗಳು ಬಂದಾಗ ಕ್ವಶನ್ ಸಾಲ್ವ್ ಮಾಡುವಾಗ ರೂಲ್ಸ್ ವೈಸ್ ನಾವು ಹೇಳ್ತಾ ಹೋಗೋಣ. I have met one eyed. ಇಲ್ಲಿರುವ ಒಂದು ಕಾಮನ್ ಮಿತ್ ಏನು ಅಂದ್ರೆ ನಮ್ಗೆ ಸ್ಕೂಲ್ಗಳಿಂದ ಬಂದಿರೋದು AEIOU. AEIOU ಅನ್ನುವ ಓವೆಲ್ಸ್ ಕಂಡ ತಕ್ಷಣ ಯಾವ ಇಂಗ್ಲಿಷ್ ಪದ ಇದರಿಂದ ಶುರುವಾಗುತ್ತೆ ಅದಕ್ಕೆ ಆನ್ ಬಂದ್ಬಿಡುತ್ತೆ ಅನ್ನುವಂಥದ್ದು ಒಂದು common myth, but that is wrong. ಅಲ್ಲೇ ನಾವು ಮೋಸ ಹೋಗೋದು. ಅದು ನಮ್ಗೆ ಚಿಕ್ಕ ಮಕ್ಳಿರುವಾಗ ಅರ್ಥ ಆಗ್ಲಿ ಅನ್ನುವ ಕಾರಣಕ್ಕೆ ಏನೋ ಟೀಚರ್ ಆಗಿ ಹೇಳ್ಕೊಟ್ಬಿಟ್ಟಿರ್ತಾರೆ, ಬಟ್ ಅದು ರೂಲ್ಸ್ ಆಗಲ್ಲ. ಯಾವ ಇಂಗ್ಲಿಷ್ನ ಪದ ಓವೆಲ್ ಸೌಂಡ್ ಬರುತ್ತೋ, the initial sound of an English word, if it is vowel sound then it is an, if it is consonant sound then it is a. So ಇಲ್ಲಿ ನಿಮ್ಗೆ ಓ ಇಂದ ಶುರುವಾಗಿದೆ, ಬಟ್ ಅದನ್ನ ನೀವು ಪ್ರೊನೌನ್ಸಿಯೇಷನ್ ಹೇಗಾಗುತ್ತೆ ಗೊತ್ತಾ? ಒನ್ ಐಡ್ ಈ ತರ ಬರುತ್ತೆ. ಯರ ಲವ ಅನ್ನುವಂಥದ್ದು, ವ ಅನ್ನುವಂಥದ್ದು ಕಾನ್ಸೋನೆಂಟ್ ಸೌಂಡೇ ಹೊರತು ಓವೆಲ್ ಸೌಂಡ್ ಅಲ್ಲ. ಹಾಗಾಗಿ ಈ ಪ್ರಶ್ನೆಯ ಸರಿಯಾದ ಉತ್ತರ ಯಾವುದು? ಎ. 80% ಜನ ಇದಕ್ಕೆ ಆನ್ ಅನ್ನ ಬರೆದಿರ್ತಾರೆ. The reason is very simple, A E I O U ಅನ್ನುವ ರೂಲ್ ಮೊದಲಿಂದ ತಲೆ ಕೂತ್ಕೊಂಡ್ಬಿಟ್ಟಿರುತ್ತೆ, ಅದರಿಂದ ಶುರುವಾಗುವ ಎಲ್ಲ ಪದಗಳು ಆನ್ ಬರುತ್ತೆ ಅನ್ನುವ ರೀತಿಯಲ್ಲಿ. ಬಟ್ that is not. ಈ ತರದ್ದು ಒಂದಷ್ಟು ರೂಲ್ಗಳನ್ನ ಸಣ್ಣ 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 ವಿಷಯಗಳಿದಾವೆ. ಪ್ರತಿ ಸಾರಿ ಪರೀಕ್ಷೆಯಲ್ಲಿ ಈ ಒನ್ ಐಡ್ ಇದೆಯಲ್ಲ, ಇನ್ನೊಂದು ಪರೀಕ್ಷೆಯಲ್ಲಿ 1 ರುಪಿ ಬಂದಿದೆ sir. Logic is all the same. One eyed ಇರೋ ಜಾಗದಲ್ಲಿ 1 ರುಪಿ ಬಂದಿದೆ. I know I want dash 1 rupee note ಅಥವಾ 1 ರುಪಿ ಕಾಯಿನ್, ಅಲ್ಲೂ ಕೂಡ ಏನೇ ಆನ್ಸರ್ ಆಗುತ್ತೆ, ಆನ್ ಆಗೋದಿಲ್ಲ. So logic remains same. English ಅಲ್ಲಿ ನಿಮ್ಗೆ same question might not repeat, but <coughs> ಆದ್ರೆ ಅದೇ ಲಾಜಿಕ್ ಮೇಲಿರುವ ಪ್ರಶ್ನೆ ಬರುತ್ತೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗತ್ತೆ? ಎ ಅಂತ ಆಗತ್ತೆ. ಇದನ್ನ ನನ್ನ ಟೀಚಿಂಗ್ ನಿಮ್ಗೆ ಹೇಗಿರುತ್ತೆ ಅಥವಾ ರೂಲ್ಸ್ ಹೇಗೆ ಅರ್ಥ ಮಾಡಿಸ್ತೀನಿ ಅನ್ನೋದಕ್ಕೆ ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳೋದಾದ್ರೆ, ನಿಮ್ಗೆ ಏನ್ ಡೌಟ್ ಆಗ್ಬಿಡುತ್ತೆ ಈಗ, ಸರ್ ಅಟ್ಲೀಸ್ಟ್ ನಾವು ಎ I O U ನೋಡ್ಕೊಂಡು ಓವೆಲ್ ಅಂತ ನೀವು ಅದನ್ನು ಕನ್ಫ್ಯೂಸ್ ಮಾಡ್ಬಿಟ್ರಿ ಅಂತ ನಿಮ್ಗೆ ಅನ್ಸ್ಬೋದು. I will not confuse you. ತುಂಬಾ ಸರಳವಾದ ರೂಲ್ ಹೇಳ್ತೀನಿ ಕೇಳಿ, ಇದು ಎಲ್ಲಾ ಪ್ರಶ್ನೆಗೂ ನಿಮ್ಗೆ ಆನ್ಸರ್ ತಂದು ಕೊಟ್ಬಿಡುತ್ತೆ. ಸೌಂಡ್ ಕಡಿಮೆ ಮಾಡ್ಬೇಕು. ಓಕೆ, ಈಗ ನೋಡಿ. Hello hello hello, yes, okay.
ಈಗ ನೋಡಿ, ಓವೆಲ್ ಸೌಂಡ್ ಇದನ್ನು ಕೂಡ ನಾವು ಕನ್ನಡದ ಮುಖಾಂತರನೇ ಆರಾಮಾಗಿ ತಿಳ್ಕೊಳ್ಬೋದು. ಯಾವ ಇಂಗ್ಲಿಷ್ನ ಪದದ ಮೊದಲ ಉಚ್ಚಾರಣೆ, ಆರಂಭಿಕ ಉಚ್ಚಾರಣೆ ಅ ಇಂದ ಅಮ್ ಒಳಗಡೆ ಬರುತ್ತೋ ಅದೆಲ್ಲದು ಓವೆಲ್ ಸೌಂಡ್. ಈಗ ನಾನು ಯಾಕೆ ಎ ಇದಕ್ಕೆ ಆನ್ಸರ್, ಅವಾಗ ನೀವು ಆನ್ ಅನ್ನ ಬಳಸ್ಬೇಕು. Attractive, an attractive, honour, an honour, apple, A double ಇದೆ, ಆ, E, ill, E, idiot, aeroplane, an aeroplane, umbrella, um. That is why we use an with it. ಇದಲ್ಲದೆ ಕನ್ನಡ ವರ್ಣಮಾಲೆಯ ಕ ಇಂದ ಳ ತನಕ ಯಾವ ಸೌಂಡ್ಗಳು ಬರ್ತಾವಲ್ಲ ಅವೆಲ್ಲವೂ ಕೂಡ ಎ ಅನ್ನು ತೆಗೆದುಕೊಳ್ತವೆ. It means they are all consonant sound. So ಇದಕ್ಕೆ ಲಾಜಿಕ್ ಮುಂದೆ 5 ಪ್ರಶ್ನೆ ಇರಲಿ, 6 ಪ್ರಶ್ನೆ ಇರಲಿ, ಲಾಜಿಕ್ ಇಷ್ಟೇ. ಅ ಇಂದ ಅಮ್ ಒಳಗಡೆ ಇಂಗ್ಲಿಷ್ ಪದದ ಆರಂಭಿಕ ಉಚ್ಚಾರಣೆ ಬಂದ್ರೆ ಅದು ಓವೆಲ್ ಸೌಂಡ್. ಅದ್ರ ಜೊತೆಗೆ ಏನ್ ಬಳಸ್ಬೇಕು? ಆನ್ ಬಳಸ್ಬೇಕು. ಅದಲ್ಲದೆ ಕ ಇಂದ ಳ ತನಕ ಬರುವ ಯಾವುದೇ ಪದ ಇದ್ರು ಇಲ್ಲಿ ಯಾಕೆ ಎ ಬಳಸ್ತಾ ಇದ್ದೀನಿ ನಾನು ಅಂದ್ರೆ ಯ ರ ಲ ವ, ಒನ್ ಐಡ್, ವ, ಓ ಅಲ್ಲ, ಅದು one eyed. That is why I am using a here. Simple logic. Vowel sounds ಇದ್ರೆ ಆನ್, ಕಾನ್ಸೋನೆಂಟ್ ಸೌಂಡ್ ಇದ್ರೆ ಎ. ಮತ್ತೆ ಅದು ಇಂಡೆಫಿನೆಟ್ ನೊಟೇಶನ್ ಅಲ್ಲಿ ಹಾಗೆ. Let's go to next question.
ಈಗ ನೋಡಿ, ಸರ್ ಹೇಳಿದ್ರು ಮೋಸ್ಟ್ ಇಂಪಾರ್ಟೆಂಟ್. ಅವರು ನಮ್ಮ ಹೈಸ್ಕೂಲಲ್ಲಿ A E I O U ಬಂದ್ಬಿಟ್ರೆ ನಿಜ ಅವ್ರು ಹೇಳಿದ್ದು 100% ಸತ್ಯ. ಅವಾಗ ಏನಕ್ಕೆ ಅಂದ್ರೆ ಎಕ್ಸಾಮ್ ಕ್ಲಿಯರ್ ಮಾಡಕ್ ಓದ್ತಾ ಇದ್ವಿ ನಾವು. ಅವಾಗ ಓದ್ತಾ ಇದ್ವಿ ಎಕ್ಸಾಮ್ ಕ್ಲಿಯರ್ ಮಾಡಕ್ಕೆ. ಈಗ ಓದ್ತಾ ಇರೋದು ಜೀವನವನ್ನು ಕಟ್ಕೊಳಕ್ಕೆ. ಸೊ ಜೀವನ ಅಷ್ಟು ಈಸಿ ಆಗಿದ್ರೆ ಇದನ್ನ ಯಾಕೆ ಸಿ ಗ್ರೂಪ್ ಕೇಳ್ತಾನೆ? You are going to become officers, you are going to become officers. So if that is that much of easy, he'll never going to ask. ಓಕೆನಾ? ಈಗ ಫಾರ್ ಎಕ್ಸಾಂಪಲ್ ನನ್ನ ಈಗ HYT topic, high yielding topic ಅಲ್ಲಿ ಗೋದಾವರಿ ನದಿ ಯಾವ ರಾಜ್ಯಗಳಲ್ಲಿ ಹರಿಯುತ್ತದೆ ಆ ತರ ಕೇಳಲ್ಲ. ಅದು ಹೋಯ್ತು, ಆ ಕಾಲ ಹೋಯ್ತು. ಗೋದಾವರಿ ನದಿಯ ಉಪನದಿಗಳು ಯಾವುವು, ಗೋದಾವರಿ ನದಿಗೆ ಕಂಡು ಬರ್ತಕ್ಕಂತಹ ಒಂದು ಬ್ಯಾರೇಜ್ ಅಣೆಕಟ್ಟುಗಳು ಯಾವುವು, ಗೋದಾವರಿ ನದಿಯಿಂದ ಉಂಟಾದಂತಹ ಜಲಪಾತಗಳು ಯಾವುವು, ಈ ತರ ಕೇಳ್ತಾನೆ. ಸ್ವಲ್ಪ ಇನ್ಡೆಪ್ತ್ ಆಗಿ ಹೋಗ್ತಾನೆ. ಆ ಇನ್ಡೆಪ್ತ್ ಅನ್ನು ಅರ್ಥ ಮಾಡ್ಕೊಳ್ತಕ್ಕಂತಹ ಕೆಲಸ ಸರ್ ಮಾಡ್ತಾರೆ. ಮತ್ತೆ ಸರ್ದ ಅಪ್ರೋಚ್ ಏನಂತಂದ್ರೆ previous year question paper, high yielding topic, discussion, theory, then followed with question paper we are going to give in communication class. This is most important. ಏನಕ್ಕೆ ಅಂತಂದ್ರೆ ನೆಟ್ ಪ್ರಾಕ್ಟೀಸ್ ನೋಡಿ, ನೆಟ್ ಪ್ರಾಕ್ಟೀಸ್ ಮಾಡ್ಬೇಕು. ವಿರಾಟ್ ಕೊಹ್ಲಿ ಅವರು ಯಾವುದೇ ಮ್ಯಾಚ್ ಆಡಿದ್ರು ಸಹ ಅದಕ್ಕಿಂತ ಮುಂಚೆ ಒನ್ ಡೇ ನೆಟ್ ಪ್ರಾಕ್ಟೀಸ್ ಮಾಡ್ತಾರೆ. ಆ ನೆಟ್ ಪ್ರಾಕ್ಟೀಸ್ ನೀವು ಸಹ ಮಾಡ್ಬೇಕಾಗುತ್ತೆ. ಸೊ ಈಗ ಮತ್ತೊಂದು ಕ್ವಶನ್ ಪೇಪರ್ ಡಿಸ್ಕಷನ್ ಮಾಡ್ತಾರೆ ಸರ್.
ನೆಕ್ಸ್ಟ್ ಕ್ವಶನ್ಗೆ ಹೋಗೋದಾದ್ರೆ it was ನೋಡಿ, ನಾನು ಆಗ್ಲೇ ಹೇಳಿದ ರೂಲ್ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. It was dash amazing week. Amazing obviously ಏನ್ ಆನ್ಸರ್ ಆಗುತ್ತೆ? ಆನ್ ಅನ್ನುವಂಥದ್ದು ಆನ್ಸರ್ ಆಗುತ್ತೆ. CTI N 20 21 1 24, January 21ಗೆ ನಡೆದಂತಹ ಪತ್ರಿಕೆ. ನೋಡಿ, ಇದರಲ್ಲಿ ಮೂರು ಪ್ರಶ್ನೆಗಳನ್ನು ಕೇಳಿದ್ದಾನೆ. ಆರ್ಟಿಕಲ್ಸ್ ನೋಡಿ ಇಲ್ಲಿ ಹೇಗೆ ಅಂದ್ರೆ, ಇದು ಪ್ರತಿ ಕಾನ್ಸೆಪ್ಟ್ ಮೇಲೆ ನಮ್ಗೆ ಇರಬೇಕಾದ ನಾಲೆಡ್ಜ್, ಆ ಟೋಟಲ್ ರೂಲ್ಸ್ ಏನಿದಾವೆ ಅವಷ್ಟು ಗೊತ್ತಿದ್ರೆ ಸಾಕು. ಅದ್ರ ಮೇಲೆ ಎರಡು ಕೇಳಿದ್ರೆ ಎರಡು ಮಾರ್ಕ್ಸ್ ನಂಗೆ ಬರುತ್ತೆ, ಮೂರ್ ಕೇಳಿದ್ರೆ ಮೂರು ಬರುತ್ತೆ. ಯಾವಾಗ ಹೈ ಯೀಲ್ಡಿಂಗ್ ಟಾಪಿಕ್ಕಿನ ಮೇಲೆ ನಾವು 100% ಪ್ರಿಪರೇಷನ್ ಇರುತ್ತೋ, we get 100% marks. So ನಾವು ಈಗ ಆರ್ಟಿಕಲ್ಸ್ ನಮ್ಗೆ ಕ್ಲಿಯರ್ ಆಗಿ ಅದರ ರೂಲ್ಸ್ಗಳು, ರೆಗ್ಯುಲೇಷನ್ಸ್ ಗೊತ್ತಿದ್ದಾಗ ಆರ್ಟಿಕಲ್ಸ್ ಮೇಲೆ ಎರಡು ಕೇಳಿ, ಮೂರ್ ಕೇಳಿ, that is my mark, ಪೂರ್ತಿ ಬರುತ್ತೆ. This is applicable to all the concept. ಈ ಕ್ವಶನ್ ಟ್ಯಾಗ್ ಮೇಲೆ ಎರಡು ಪ್ರಶ್ನೆ ಬರುತ್ತಾ? ಕ್ವಶನ್ ಟ್ಯಾಗ್ ಮೇಲೆ ಇರುವ ನನಗೆ ವಿಷಯ ಗೊತ್ತಿದ್ದಾಗ ಅದು ಎರಡು ಸರಿ ಆಗ್ತಾ ಹೋಗುತ್ತೆ. This should be your preparation. ಸುಮ್ಮನೆ ಯಾವುದೋ ಒಂದಿಷ್ಟು ಹಳೆ ಕ್ವಶನ್ ಪೇಪರ್ ಅಷ್ಟೇ ಕೀ ಆನ್ಸರ್ ನೋಡ್ಕೊಂಡು ಹೋದ್ರೆ ವರ್ಕೌಟ್ ಖಂಡಿತ ಆಗೋದಿಲ್ಲ. You should know why certain option is an answer. ಅದು ಯಾಕೆ ಆನ್ಸರ್ ಆಗಿದೆ ಅನ್ನೋದು ನಮಗೆ ಗೊತ್ತಿರಬೇಕು. ನೋಡಿ, again, I want dash ice cube. I A A I. So ಏನ್ ಬರುತ್ತೆ? ಅಗೈನ್ ಆನ್. ನೋಡಿ, ಆ ರೂಲ್ ನಿಮಗೆ ಖಂಡಿತ ಮೋಸ ಮಾಡೋದಿಲ್ಲ. ಅ ಇಂದ ಅಂ ಆನ್, ಕ ಇಂದ ಳ ಎ. ಇವರು ಬರುತ್ತೆ ನೋಡಿ. ಇದನ್ನೇ ಬಹಳ ಜನ ಯುರೋಪಿಯನ್ ಮತ್ತೆ ಯೂನಿವರ್ಸಿಟಿ ಅನ್ನುವ ಪದ ಸಾಕಷ್ಟು ಸರಿ ಪರೀಕ್ಷೆಯಲ್ಲಿ ಬಂದಿದೆ. ಆದ್ರೆ ಅವರೆಲ್ಲರೂ ಅದಕ್ಕೆ ಆನ್ ಅಂತ ಬಳಸ್ತಾರೆ. ಯಾಕೆಂದ್ರೆ ಹಳೆ logic, A E I O U, high school logic. But the problem is, university ಅಂತ ನೀವು ಹೇಳುವಾಗ ಎಲ್ಲಿ ಬರ್ತಾ ಇದೆ ಅಕ್ಷರ? ಯರಲವ. ಇಂದ ಒಳಗಡೆ ಎಲ್ಲಿದೆ you sound? ಎಲ್ಲಿದೆ ಸರ್? ಯ ಎಲ್ಲೂ ಇಲ್ಲ. ಯೂನಿವರ್ಸಿಟಿ, ಯುರೋಪಿಯನ್, ಯೂನಿಟ್, ಯೂಸ್ಫುಲ್ ಇವೆಲ್ಲ ಎಲ್ಲಿ ಬರ್ತಿದಾವೆ? ಯರಲವದಲ್ಲಿ ಬರ್ತಿದಾವೆ. So that is why we have to use a with university, European ಎಲ್ಲ. ಅದಕ್ಕೆ ಸಣ್ಣ ಅಪವಾದದ ರೀತಿ ಇನ್ನೊಂದಿದೆ ಸರ್. ಕೆಲವು ಲೆಟರ್ಗಳು ಕಾನ್ಸೋನೆಂಟ್ ಇಂದ ಶುರುವಾಗ್ತವೆ. ಇದು ಕೂಡ ಪರೀಕ್ಷೆಯಲ್ಲಿ ಬಂದಿರುವ ಪ್ರಶ್ನೆಯೇ. MLA, my friend is dash MLA. ಇಲ್ಲಿ ಎ I O ಇಲ್ಲ, ಎಂ ಇದೆ. ಎಲ್ರಿಗೂ ಏನ್ ಅನ್ಸ್ಬಿಡುತ್ತೆ? ಎ MLA ಅಂತ. ಆದ್ರೆ ಇದು ಕೂಡ ತಪ್ಪು. MLA, ನೀವು ನಾನು ಹೇಳಿದ್ನ ಫಾಲೋ ಮಾಡಿ ಸರ್. MLA pronounce ಮಾಡುವಾಗ ಏನ್ ಬರ್ತಾ ಇದೆ? A, a I E A. Obviously MLA ಜೊತೆಗೂ ಕೂಡ ಏನ್ ಆನ್ಸರ್ ಬರುತ್ತೆ? ಆನ್. ಆ ರೀತಿ ಎಲ್ಲವೂ ಅಷ್ಟೇ. MLA, MP, MBA, MSc, MA, ಮತ್ತೇನೇನು LLB, LLM, MBBS. My friend, ಇದೇ ಪ್ರಶ್ನೆ ಇನ್ನೊಂದು ಪರೀಕ್ಷೆಯಲ್ಲಿ ಬಂದಿದೆ. My brother is dash MA in English. My brother is an MA in English. So this is the logic. ಒಂದ್ರಲ್ಲಿ MLA, ಒಂದ್ರಲ್ಲಿ MA ಬರುತ್ತೆ, ಇನ್ನೊಂದ್ರಲ್ಲಿ MSc ಬರ್ಬೋದು. Rules is all the same. So question paper set ಮಾಡುವವನು ಏನ್ ಮಾಡ್ತಾನೆ, ಅದೇ ಲಾಜಿಕ್ ವೈಸ್ ಕ್ವಶನ್ ಚೇಂಜ್ ಮಾಡ್ತಾ ಹೋಗ್ತಾರೆ ಹೊರತು ಪ್ರತಿಯೊಂದಕ್ಕೂ ಹೊಸ ಕ್ವಶನ್ ಎಲ್ಲಾ ಟೈಮು ಬರೋದು. ಹಾಗಾಗಿ we must practice previous year papers along with the rule. Rule ಏನು ಅನ್ನೋದು ತಿಳ್ಕೊಳ್ತಾ ಹೋಗ್ಬೇಕು.
Next one, last one ನೋಡಿ ಇಲ್ಲಿ, this is important. Dash oranges are grown in Nagpur. ನಾವು ಎ ಅಂದ್ರೆ ಏನು, ಆನ್ ಅಂದ್ರೆ ಏನು, ದ ಅಂದ್ರೆ ಏನು ಅಂತ ತಿಳ್ಕೊಂಡ್ವಿ. ಯಾವುದೇ ಆರ್ಟಿಕಲ್ ಅನ್ನ ಬಳಸಬಾರದಿರೋ ಪ್ಲೇಸ್ಗಳ ಬಗ್ಗೆ ಇಂಗ್ಲಿಷ್ ಅಲ್ಲಿ ನಾವು ತಿಳ್ಕೊಂಡೇ ಇಲ್ಲ. ಬಹಳ ಮುಖ್ಯವಾಗಿ ಎಲ್ಲಿ ಅಂದ್ರೆ ಪ್ರಾಪರ್ ನೌನ್ಗಳ ಜೊತೆಗೆ ಯಾವ ಆರ್ಟಿಕಲ್ ಬರೋದಿಲ್ಲ. ನಮ್ಮಲ್ಲಿ ಎಷ್ಟೋ ಜನ I am living in the Bengaluru ಅಂತಿರ್ತಾರೆ, I am going to the Chennai ಅಂತ. ಇದೆಲ್ಲ ಪ್ರಾಪರ್ ನೌನ್. ವ್ಯಕ್ತಿ ಮತ್ತೆ ಸ್ಥಳದ ಹೆಸರಿನ ಜೊತೆ ಯಾವ ಆರ್ಟಿಕಲ್ ಬರಬಾರ್ದು. The Mahatma Gandhi, ಇದೇ ಪ್ರಶ್ನೆ ಏನ್ ಕೊಟ್ಟಿದ್ದಾನೆ, the Mahatma Gandhi is the father of our nation. Identify the error in the sentence. Beginning error ಯಾಕೆ ಅಂದ್ರೆ ಅದು ಆರ್ಟಿಕಲ್ ಮೇಲಿನ ಪ್ರಶ್ನೆನೇ. ಅದು ಮಹಾತ್ಮ ಗಾಂಧಿ ಅನ್ನೋದೇನು ಪ್ರಾಪರ್ ನೌನ್, ಅದ್ರ ಜೊತೆಗೆ ಯಾವ ಕಾರಣಕ್ಕೂ ಏನ್ ಬರಬಾರ್ದು, ಆರ್ಟಿಕಲ್ ಬರಬಾರ್ದು. ಯಾವಾಗ ನೀವು ನೋ ಆರ್ಟಿಕಲ್ ಬಗ್ಗೆ ವಿಷಯ ಗೊತ್ತಿರುತ್ತೆ, ರೂಲ್ಸ್ ಏನು, you will not take 2 seconds to identify the error. And the advantage is the more you know about lines, ನಿಮ್ಮ ಆನ್ಸರ್ ಕೇಪಬಿಲಿಟಿ ಸ್ಪೀಡ್ ಆಗುತ್ತೆ. You get more time to spend on passage ಮತ್ತೆ PQRS, ಅದರಲ್ಲೂ ಫುಲ್ ಮಾರ್ಕ್ಸ್ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. That is the probability. ಇಲ್ಲಿ ನೋಡಿ, ಆರೆಂಜಸ್ ಅನ್ನೋದು ಫ್ರೂಟ್ಗಳನ್ನ ಮತ್ತೆ vegetables, that is a rule. Fruits and vegetables when they are used in general terms, ಅವುಗಳನ್ನ ಸಾರ್ವತ್ರಿಕ ಮಾಡಿ ಒಂದು ಸಾಮಾನ್ಯ ಹೇಳಿಕೆ ಮಾಡಿ ಹೇಳುವಾಗ you should not use any article. So the option is no article for this. ಅದೇ ನನ್ಗೊಂದು ಆರೆಂಜ್ ಹಣ್ಣು ಬೇಕು ಕೊಡಿ sir, I want an orange, an orange, orange. ಇಲ್ಲಿ ಆರೆಂಜಸ್ ಇದೆ ಅಂದ್ರೆ ಅವನು ಹಣ್ಣನ್ನ, ಎಲ್ಲಾ ಹಣ್ಣುಗಳನ್ನ ಸೇರಿ ಗ್ರೂಪ್ ಮಾಡಿ ಕಾಮನ್ ನೌನ್ ಮಾಡಿ ಹೇಳ್ತಾ ಇದ್ದಾನೆ. ಸೊ ಅವಾಗ ಏನಾಗುತ್ತೆ, ಅದು ನೋ ಆರ್ಟಿಕಲ್ ಆಗುತ್ತೆ. ವೆಜಿಟೇಬಲ್ಸ್ ಆಗ್ಲಿ ಇದಾಗ್ಲಿ. The tomatoes are cheap in market today. The tomatoes, ಯಾಕಂದ್ರೆ ಟೊಮ್ಯಾಟೊ ಕುರಿತು ಹೇಳ್ತಾ ಇದ್ದೀನಿ ನಾನು. I want a tomato, ಟಟಡಣ್ಣ ಅ ಇಂದ ಅಮ್ಮಲ್ಲಿಲ್ಲ. So a tomato, that is the logic. So ಇದು ಆರೆಂಜಸ್ ಅಂದ್ರೆ ಫ್ರೂಟ್ಸ್ ಮತ್ತೆ ವೆಜಿಟೇಬಲ್ಸ್ ಅನ್ನ ಜನರಲ್ ಟರ್ಮ್ಸ್ಗೆ ಬಳಸುವಾಗ we should not use any article. So the option will be no article. 85ರಿಂದ 90% ಜನ ಈ ಆಪ್ಷನ್ ನೋಡೂ ಇರಲ್ಲ. They will go with oranges, A E I O U, an ಅಂತ ಹೋಗುವ ಚಾನ್ಸಸ್ ಇರುತ್ತೆ ಅಥವಾ ದ ಅಂತೇಳಿ. This is what it is. Next one, Nanjangud is dash holy place, CTI HK. 7/1/24, ಜನವರಿ 7ನೇ ತಾರೀಕು ನಡೆದಂತ ಪರೀಕ್ಷೆ. ನೋಡಿ ಇಲ್ಲಿ ಹೋಲಿ ಅನ್ನುವ ಪದ ಇದೆ. ಹೋಲಿ ಹ ಯರಲವ ಶಶ ಸಹ ಹ ಹನುಮಂತ ಹ ಹ ಆಗಿರೋದ್ರಿಂದ ಎ ಬರುತ್ತೆ. A holy place, that's all.
ಇದು 2024 ನೋಡಿ. ಅಂದ್ರೆ mean what I want to say ಅಂತಂದ್ರೆ, ಒಂದೇ ತಿಂಗಳಲ್ಲಿ ಎರಡು ಎಕ್ಸಾಮ್ ಇದೆ.
ಒಂದೇ ತಿಂಗಳಲ್ಲಿ ಎರಡು ಪರೀಕ್ಷೆ ಆಗಿದೆ.
ಸೊ ಇಲ್ಲಿ ನಾಲ್ಕು.
ನಾಲ್ಕನೇ ಕ್ವೆಶನ್
ಸೊ ನೀವು GS ಅಲ್ಲಿ ಇಷ್ಟು ಎಷ್ಟು ಹೋರಾಟ ಮಾಡಬಹುದು?
ಅಲ್ವಾ?
ಹಾಂ, ಅಂದರೆ ಕೊಡಿ ಸರ್.
ಕರೆಕ್ಟ್.
So they should know what why.
ನೋಡಿ, ನೀವು ಒಂದೇ ತಿಂಗಳಲ್ಲಿ ನಡೆದಂತ ಪರೀಕ್ಷೆಯಲ್ಲಿ 4 ಆರ್ಟಿಕಲ್ ರಿಲೇಟೆಡ್ ಕ್ವಶನ್ಸ್ ಬಂದಿದ್ದಾವೆ. ನೀವು ಜನರಲ್ ಸ್ಟಡೀಸ್ ಅಲ್ಲಿ ಒಂದೇ ಮಾರ್ಕ್ಸ್ ತೆಗಿಬೇಕಂತಂದ್ರೆ ಈ ಬ್ರಹ್ಮಾಂಡವನ್ನು ಸುತ್ತಕೊಂಡು ಬರಬೇಕು, ಅಷ್ಟು ಟಫ್ ಇರುತ್ತೆ. ಸೊ ಬೆಟರ್ ನೋಡಿ, 100 ವರ್ಷದ ಹಿಂದೆ ಆರ್ಟಿಕಲ್ ರೂಲ್ಸ್ ಸೇಮ್, ನೆಕ್ಸ್ಟ್ 100 ವರ್ಷದ ಮುಂದೆ ಆರ್ಟಿಕಲ್ಸ್ ಅವು same. So my point is, once you get a hold on English language, English grammar, English ಮಾತಾಡೋದು ಬೇರೆ, ಇಂಗ್ಲಿಷ್ ಗ್ರಾಮರ್ ಬೇರೆ ತಿಳ್ಕೊಳ್ಳಿ. ಎಲ್ರು ಯಾರು ಚೆನ್ನಾಗಿ ಮಾತಾಡ್ತಾರಲ್ಲ ಟಸು ಪುಸು ಅಂತ ಇಂಗ್ಲಿಷು, ಅದು ಬೇರೆ, ಇದು ಗ್ರಾಮರ್ ಬೇರೆ. ನೀವು ಗ್ರಾಮರ್ ತಿಳ್ಕೊಳ್ಳಿ. ನಿಮ್ಮನ್ನ ಇಂಗ್ಲಿಷ್ ನಾನು ಫ್ಲೂಯೆಂಟ್ ಆಗಿ ಮಾತಾಡಿ ಅಂತ ನಾನು ನಿಮ್ಮನ್ನ ಕೇಳ್ತಾ ಇಲ್ಲ, ಓಕೆ? ನಿಮ್ಮನ್ನ ಇಂಗ್ಲಿಷ್ ಫ್ಲೂಯೆಂಟ್ ಆಗಿ ಮಾತಾಡಿ ಅಂತ ನಾನು ಕೇಳ್ತಾ ಇಲ್ಲ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ಇಲ್ಲಿ ಸರ್ ಹೇಳಿದ್ರು ಜೀರೋ ಆರ್ಟಿಕಲ್ ಅಂತ, ಅದು ನೋಡೋಣ ಆಮೇಲೆ. No article, you people are thought that ಅಂದ್ರೆ ನಿಮ್ಗೆ ಅನ್ಸುತ್ತೆ ಎಲ್ಲದಕ್ಕೂ ಎ ಅಂತ, ಇದಿಲ್ಲ ಅಂದ್ರೆ ಆರ್ಟಿಕಲ್ ಇಲ್ಲ ಅಂತ ಅನ್ಕೊಂಡಿದ್ದೀರಾ. ಅದಲ್ಲ ವಿಚಾರ. ಒಂದೇ ತಿಂಗಳಲ್ಲಿ ನಡೆದಂತ ಪರೀಕ್ಷೆಯನ್ನ ಈ ತರ ಕೇಳಿದಾರೆ. ಈಗ ನೆಕ್ಸ್ಟ್ ನೀವು ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್, ತದನಂತರದಲ್ಲಿ ES ಸಿಗರು ಬೇರೆ ಬೇರೆ ಕರಿತಾರಲ್ವಾ, ಇಲ್ಲಿ ಸ್ಕೋರ್ ಮಾಡ್ಬೇಕ್ರಿ. ಎಲ್ಲಿ ಬೀಜವನ್ನು ಬಿತ್ತಿದ್ರೆ ಎಲ್ಲಿ ಬೆಳೆ ಬರುತ್ತಂತ ಗೊತ್ತಿರಬೇಕು, ಗೊತ್ತಾಯ್ತಾ? ನೀವು ಸೈನ್ಸ್ ಅಂಡ್ ಟೆಕ್ ಅಲ್ಲಿ, ಕರೆಂಟ್ ಅಫೇರ್ಸ್ ಅಲ್ಲಿ, ನೀವು ಮೊನ್ನೆ RTO question paper ಅಲ್ಲಿ ಕೇಳಿದಾರೆ ಡಯಾನ ಅಂತ ಕೇಳಿದಾರೆ. ಡಯಾನ ಇಂದ ಓದ್ಬಿಟ್ರೆ ನೀವು ಡಯಾನ ಆಗ್ಬಿಡ್ತೀರಾ. So that is not the case. Fine. ಒಂದೇ ತಿಂಗಳಲ್ಲಿ ಇದು. ಮತ್ತೆ ಈ ವಿಡಿಯೋ ರೆಕಾರ್ಡ್ ಮಾಡಿಟ್ಕೊಳ್ಳಿ, ನೋಟ್ ಡೌನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ಗೆ ಆರ್ಟಿಕಲ್ಸ್ ಮೇಲೆ ಬಂದೇ ಬರುತ್ತೆ, ಇದು ಪಾಕೆಟ್ ಅಲ್ಲಿ ಇದ್ದಂಗೆ. ಸೊ ಇಂತಹ high yielding topic, this is called high yielding decoding topic ಅಂತ. ಎಲ್ಲಿ ಹೊಡೆದ್ರೆ ಎಲ್ಲಿ ಬಗ್ಗುತ್ತೆ ಅಂತ ಗೊತ್ತಿರಬೇಕು ಮನುಷ್ಯನಿಗೆ. ಎಲ್ಲಿ ಕೆಲವೊಂದು ಭಾಗದಲ್ಲಿ ಪೊಲೀಸ್ನವರು ನೋಡಿ ಹೆಂಗ್ ಹೊಡಿತಾರೆ ಅಂತಂದ್ರೆ, ಅವ್ರು ಎಲ್ಲಿ ಜಾಸ್ತಿ ನೋವಾಗುತ್ತೆ ಹೊರಗಡೆ ಕಾಣಲ್ಲ, ಒಳಗಡೆ ಅವನು ಅನುಭವಿಸೋನಿಗೆ ಮಾತ್ರ ಗೊತ್ತಿರುತ್ತೆ. That is the skill. In the same way you have to find out the articles and English grammar ಅಲ್ಲಿ. Grammar is different from speaking English. Okay,
Thank you. Next one. Cooperative inspector ಅಲ್ಲಿ ಇರುವಂತ ಪ್ರಶ್ನೆ ಏನು? ಇಲ್ಲಿ ನೋಡಿ, someone call dash policeman ಅಂತಿದೆ. ಇಲ್ಲಿ ಏನಾಗಿದೆ ಅಂದ್ರೆ, ಆಕ್ಚುಲಿ ಕ್ವಶನ್ ಮಾಡುವಾಗ ಯಾವ ಕಾರಣಕ್ಕೂ ಎರಡು ಆಪ್ಷನ್ ಸರಿ ಇರೋ ತರ ಕೊಡಬಾರ್ದು. ಇಲ್ಲಿ ನೀವು ಇಂಡೆಫಿನೆಟ್ ನೊಟೇಶನ್ ಅಲ್ಲಿ ಹೇಳೋದಾದ್ರೆ someone call a police man ಅಂತ. ಈಗ ಇಲ್ಲಿ ಯಾರೋ ಬಿದ್ದಿದ್ದಾರೆ, ಯಾರೋ ಒಬ್ಬನ್ ಕರೀರಿ, ಒಬ್ರು ಯಾರಾದ್ರೂ ಪೊಲೀಸ್ನ ಕರೀರಿ ಅಂತ, ಅವಾಗ ಎ ಕರೆಕ್ಟ್ ಆಗ್ಬಿಡುತ್ತೆ ಪೋ ಇರೋದ್ರಿಂದ. But if you are specifically talking about a particular police man, ಆಗ ದನು ಸರಿ ಆಗುತ್ತೆ. You can challenge this actually. ಎರಡು ಆಪ್ಷನ್ ಸರಿ ಇದೆ ಅಂತ ಹೇಳಿ, ಎ ಮತ್ತೆ ದ ಎರಡು ಸರಿ ಇದೆ.
ನೋಡಿ, ಎರಡೆರಡು ಆಪ್ಷನ್
ಯಾವ ಕಾರಣಕ್ಕೂ ಸರಿ ಇರುವ ಹಾಗೆ
ಇರಂಗಿಲ್ಲ. ಬಟ್ ಇದು ನಮ್ಮ ಎಕ್ಸಾಮಿನೇಷನ್ ಪ್ರೋಸೆಸ್ ನ ಲೂಪ್ ಹೋಲ್ ಇದೆ. ಏನಕ್ಕೆ ಅಂತಂದ್ರೆ ವೆರಿಫೈ ಆಗಲ್ಲ.
ವೆರಿಫೈ ಆಗಲ್ಲ.
ಮತ್ತೆ ನಿಮಗೆ ಗೊತ್ತಿರಲಿ, ಪೇಪರ್ ಸೆಟ್ ಮಾಡೋದು is a burden, it's not a enjoyable task. ಯಾರಿಗೆ ಕೇಳಿ, ಕ್ವಶನ್ ಪೇಪರ್ ಸೆಟ್ ಮಾಡೋದು, ಇವ್ಯಾಲ್ಯೂಯೇಷನ್ ಅಂದ್ರೆ ದೂಕ್ಬೇಕು ಅವ್ರನ್ನ, ಬನ್ನಿ ಸರ್ ಬನ್ನಿ ಬನ್ನಿ, ಇಲ್ಲ ಅಂದ್ರೆ ಅವ್ರಿಗೆ ಆರ್ಡರ್ ಮಾಡ್ತಾರೆ, ಬರ್ಲೇಬೇಕು ಹೋಗ್ಲೇಬೇಕಂತೇಳಿ. Even UPSC, we think that UPSC is best, ದೂರದ ಬೆಟ್ಟ ನುಣ್ಣಗ. ನಾನು ಯಾಕಂದ್ರೆ UPSC exam clear ಮಾಡಿದೀನಿ. CSAT ಅಲ್ಲಿ ಸರ್ ಎರಡೆರಡು ಆನ್ಸರ್ಸ್ ಕೊಡ್ತಾನೆ, is giving two two answers in the same, two two answers ಇರುತ್ತೆ. Don't bother about loopholes in the system, bother ಈ ವ್ಯವಸ್ಥೆ.
That is a grace mark that is applicable to everybody. So you don't have to bother about it. Next. ಹಾ, ಇಲ್ಲಿ ನೋಡಿ. Let us play chess, very important. No article ಏನ್ ಬಂದಿತ್ತು ಅದರಲ್ಲಿ ಕೊನೆಯ ಪ್ರಶ್ನೆ ಇದು ನೋಡಿ. ಇಲ್ಲೂ ಕೂಡ no article answer. Before the names of sports we should not use any article. Chess ಅನ್ನೋದು ಒಂದೊಂದು ಯುನಿಕ್ ಥಿಂಗ್ ಅದು. I am playing a chess ಅಂದ್ರೆ ಏನು ಅರ್ಥ ಇಲ್ಲ. We are playing a cricket ಅರ್ಥ ಇಲ್ಲ. Cricket is cricket, chess is chess, it's one of its kind. You don't have to use any article with it. ಹಾಗಾಗಿ ಸ್ಪೋರ್ಟ್ಸ್ಗಳ ಜೊತೆಗೆ ಯಾವುದೇ ಆರ್ಟಿಕಲ್ ಬರೋಲ್ಲ ಅನ್ನೋದು ಒಂದು single pointer will fetch you one full mark. Simple. ಆ ತರದೊಂದು 5 ವಿಷಯ ಇದೆ ನೋ ಆರ್ಟಿಕಲ್ ವಿಚಾರದಲ್ಲಿ. ಖಂಡಿತ ಇತ್ತೀಚಿನ ಪ್ರಶ್ನೆಗಳಲ್ಲಿ ಒಂದು ಬರ್ತಾನೆ ಇದೆ, ಅದು ಮುಗಿದೋಯ್ತು, 1 ಮಾರ್ಕ್ ಆರಾಮಾಗಿ ಬರುತ್ತೆ. ಇವ್ರು ಹೇಳಿದಾಗೆ ನೀವು ಜನರಲ್ ಸ್ಟಡೀಸು ಅಥವಾ ಬೇರೆ ಪೇಪರ್ ಅಲ್ಲಿ ಮಾಡುವ ಸರ್ಕಸ್ಸು ಆಕ್ಚುಲಿ ಇಲ್ಲಿ ಬೇಕಾಗಲ್ಲ. ಕರೆಕ್ಟ್ ಆಗಿ ವಿಷಯವನ್ನ ತಿಳ್ಕೊಂಡ್ಬಿಟ್ರೆ, ಲಾಜಿಕ್ ತಿಳ್ಕೊಂಡ್ರೆ it is easy to score.
So thank you one and all. Communication class ಈ ತರ ನಮ್ದು ಸ್ಟಾರ್ಟ್ ಆಗಿದೆ. ಇಂಗ್ಲಿಷ್ ಸರ್ ತಗೊಳ್ತಾ ಇದ್ದಾರೆ ಆಲ್ರೆಡಿ. ಕನ್ನಡ ಮತ್ತು ಕಂಪ್ಯೂಟರ್ ಸ್ಟಾರ್ಟ್ ಆಗಿದೆ. ಒನ್ ಥಿಂಗ್, ನೀವು ಕಮ್ಯುನಿಕೇಶನ್ ಪೇಪರ್ ಅಲ್ಲಿ ಚೆನ್ನಾಗಿ ಸ್ಕೋರ್ ಮಾಡ್ಕೊಂಡ್ರೆ ನಿಮ್ possibility of getting into the final list is very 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 high. ನೀವು GS, current, especially current affairs, I am going to hate current affairs, okay? Basic things. ಈ ಬೇಸಿಕ್ ಥಿಂಗ್ಸ್ ಒಂದ್ ಬರೀ ನೀವು ಕಲ್ತ್ಕೊಂಡ್ಬಿಟ್ರೆ ಜೀವನ ಪರ್ಯಂತ ನೀವು ಆರಾಮಾಗಿ ಇದು ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದೊಂದಿಗೆ ಸರ್ ಜೊತೆ ಮತ್ತೆ ಬರ್ತೀನಿ. ಅವಾಗ ಇನ್ನೊಂದು ಟಾಪಿಕ್ ತಗೊಂಡು ಡಿಸ್ಕಷನ್ ಮಾಡ್ತೀನಿ. ಅಲ್ಲಿಯವರೆಗೂ ನಮ್ಮ ಚಾನಲ್ ನೋಡ್ತಾ ಇರಿ. ನಮಸ್ಕಾರ.